ನಮಸ್ಕಾರ ವೀಕ್ಷಕರೇ, ಎಲ್ರಿಗೂ ಗಣಪತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ವ್ಲಾಗಲ್ಲಿ ಗಣಪತಿದು ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿನ ತಿಳ್ಕೊಳ್ಳೋಣ. One day god of wealth ಆಗಿರೋ ಕುಬೇರಾಗೆ ಎಲ್ಲರ್ಕಿಂತ ರಿಚೆಸ್ಟ್ ಗಾಡ್ ನಾನೇ ಅಂತ ಮದ ಬಂದಿರುತ್ತೆ. ಮುಕ್ಕೋಟಿ ದೇವ್ರನ್ನ ಡಿನ್ನರ್ಗೆ ಪ್ಯಾಲೇಸ್ಗೆ ಇನ್ವೈಟ್ ಮಾಡಬೇಕು ಅಂತ ಡಿಸೈಡ್ ಮಾಡ್ತಾನೆ ಕುಬೇರ. ಸೊ ಈಶ್ವರನ ಇನ್ವೈಟ್ ಮಾಡೋಕ್ಕೆ ಪೊಲೈಟಾಗಿ ಕುಬೇರ ಬರ್ತಾನೆ. ಕುಬೇರನ ಮೇನ್ ಇಂಟೆನ್ಷನ್ ಏನಪ್ಪ ಅಂದರೆ ಲಕ್ಸುರಿ ಲೈಫ್ ಸ್ಟೈಲ್ನ ಶೋ ಆಫ್ ಮಾಡೋದಾಗಿರುತ್ತೆ. ಈ ವಿಷಯ ಈಶ್ವರ್ಗೆ ಗೊತ್ತಾಗಿರುತ್ತೆ. ಸೊ ಕುಬೇರಗೆ ಬುದ್ಧಿ ಕಲಿಸ್ಬೇಕು ಅಂತ ಈಶ್ವರ ಪ್ಲ್ಯಾನ್ ಮಾಡಿ, ನನಗೆ ಬೇರೆ ಕೆಲಸ ಇದೆ, ನಾನು ಬರೋದಕ್ಕೆ ಆಗಲ್ಲ, ನನ್ನ ಬದಲು ಗಣಪತಿ ಬರುತ್ತೆ, ಚೆನ್ನಾಗಿ ನೋಡ್ಕೊ ಅಂತ ಈಶ್ವರ ಹೇಳುತ್ತೆ. ಆಯಿತು ಅಂತ ಕುಬೇರ ಹೋಗ್ತಾನೆ. ಡಿನ್ನರ್ಗೆ ಎಲ್ಲ ಅರೇಂಜ್ಮೆಂಟ್ ಮಾಡಿಸ್ತಾನೆ ಕುಬೇರ. ನೆಕ್ಸ್ಟ್ ಡೇ ಕುಬೇರ ಪ್ಯಾಲೇಸ್ಗೆ ಎಲ್ಲ ದೇವರು ಬರ್ತಾರೆ. ಕುಬೇರನ ಲೈಫ್ ಸ್ಟೈಲ್ ನೋಡಿ ಎಲ್ಲ ದೇವರು ಇಂಪ್ರೆಸ್ ಆಗ್ತಾರೆ. ಫೈವ್ ಹಂಡ್ರೆಡ್ ಡಿಫ್ರೆಂಟ್ ಫುಡ್ ವೆರೈಟೀಸ್ನ ಮಾಡಿಸಿರ್ತಾನೆ ಕುಬೇರ. ಪ್ಯಾಲೇಸ್ಗೆ ಬಂದಿರೋ ಗಣಪತಿನ welcome ಮಾಡಿ ಊಟಕ್ಕೆ ಕೂರಿಸ್ತಾನೆ ಕುಬೇರ. ಗಣಪತಿಗೆ ಅಂತ ಮಾಡಿಸಿರೋ ಎಲ್ಲ ಫುಡ್ನ ತಿಂದು ಇನ್ನೂ ಬೇಕು ಅಂತ ಕೇಳುತ್ತೆ ಗಣಪತಿ. ಬಂದಿರೋ ಎಲ್ಲ ಗೆಸ್ಟಿಗೆ ಮಾಡಿಸಿರೋ ಫುಡ್ನ ಗಣಪತಿಗೆ ಕೊಡ್ತಾನೆ. ಬಟ್ ಗಣಪತಿಗೆ ಸ್ಯಾಟಿಸ್ಫೈ ಆಗಲ್ಲ, ಇನ್ನೂ ಬೇಕು ಅಂತ ಕೇಳುತ್ತೆ. ಎಲ್ರಿಗೂ ಶಾಕ್ ಆಗುತ್ತೆ. ಅಡುಗೆ ಖಾಲಿಯಾಗಿದೆ ಅಂತ ಕುಬೇರಗೆ ಟೆನ್ಷನ್ ಆಗುತ್ತೆ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಅಡುಗೆ ಮಾಡಿಸ್ತೀನಿ ಅಂತ ಕುಬೇರ ಗಣಪತಿಗೆ ರಿಕ್ವೆಸ್ಟ್ ಮಾಡ್ತಾನೆ. ಗಣಪತಿಗೆ ಸಿಟ್ಟು ಬರುತ್ತೆ. ಕುಬೇರ ಮನೇಲಿರೋ ಎಲ್ಲ ಲಕ್ಸುರಿಯಸ್ ಥಿಂಗ್ಸ್ನ ತಿನ್ನಕ್ಕೆ ಸ್ಟಾರ್ಟ್ ಮಾಡುತ್ತೆ ಗಣಪತಿ. ಇಮಿಡಿಯೇಟ್ಲಿ ಕುಬೇರ ಈಶ್ವರ ಹತ್ರ ಓಡ್ ಬಂದು ಆಗಿರೋ ಎಲ್ಲ ವಿಷಯನ ಹೇಳಿ ಹೆಲ್ಪ್ ಮಾಡಿ ಅಂತ ಈಶ್ವರನ ಕೇಳ್ಕೊತಾನೆ ಕುಬೇರ. ಗಣಪತಿ ಮುಂದೆ ಶೋ ಆಫ್ ಮಾಡ್ದಲೇ ಒಳ್ಳೆ ಮನಸ್ಸಿಂದ ಒಂದು ಕೈ ಹಿಡಿಯಷ್ಟು ಗಣಪತಿಗೆ ಅನ್ನ ಕೊಡು ಅಂತ ಈಶ್ವರ ಕುಬೇರಗೆ ಹೇಳ್ತಾನೆ. ಈಶ್ವರ ಹೇಳ್ದಂಗೆ ಮಾಡ್ತಾನೆ ಕುಬೇರ. ಫೈನಲಿ ಗಣಪತಿಗೆ ಸ್ಯಾಟಿಸ್ಫೈ ಆಗುತ್ತೆ. ಶೋ ಆಫ್ ಮಾಡಿ ಈಶ್ವರಗೆ ಅವಮಾನ ಮಾಡೋಕ್ಕೆ ಪ್ಲ್ಯಾನ್ ಮಾಡಿರೋ ಕುಬೇರಗೆ ಗಣಪತಿನೇ ಬುದ್ಧಿ ಕಲಿಸುತ್ತೆ. ಮಾರಲ್ ಆಫ್ the story, ಯಾವತ್ತೂ ಯಾರ ಮುಂದೆನೂ ಶೋ ಆಫ್ ಮಾಡಿ ಮೆರಿಬೇಡಿ. ಇದೇ ಥರದ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.